Welcome to wishful aduge mane. ನೋಡಿ, ಇವತ್ತು ಸಬ್ಸಿಗೆ ಸೊಪ್ಪನ್ನು ತೊಗೊಂಡಿದ್ದೀವಿ, ಫ್ರೆಶ್ ಆಗಿರೋ ಸಬ್ಸಿಗೆ ಸೊಪ್ಪು. ಸಬ್ಸಿಗೆ ಸೊಪ್ಪಿಂದ ಒಂದು ಒಳ್ಳೆ ರೆಸಿಪಿನ ಮಾಡ್ಬೋದು. ಸ್ನ್ಯಾಕ್ಸ್ ಥರನೂ ತಿನ್ಬೋದು, ನಾವು ಹಬ್ಬಗಳಲ್ಲಿ ಕೂಡ ಮಾಡ್ಕೋಬೋದು. ನಮ್ಮ ಹಾಸನ ಸೈಡ್ ಅಂದರೆ ಪ್ರತಿ ಹಬ್ಬದಲ್ಲೂ ನಾವು ಮಾಡ್ತೀವಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾವು ಒಂದು ಬೌಲ್ ಆಗುವಷ್ಟು ಕಡಲೆಬೇಳೆನ ಒಂದು 5 ರಿಂದ 6 ಅವರ್ ಆಗುವಷ್ಟು ನೆನೆಸ್ಕೊಂಡ್ಬಂದಿದ್ದೀವಿ. ನಿಮಗೆ ಎಮರ್ಜೆನ್ಸಿ ಅರ್ಜೆಂಟಾಗಿ ಮಾಡ್ಕೊಬೇಕು ಅಂತಂದರೆ ಬಿಸಿನೀರಲ್ಲಿ ನೆನೆಸ್ಕೊಬೋದು. ನೋಡಿ, ಕೈಯಲ್ಲಿ ಕಟ್ಟಾಗಬೇಕು, ಅಷ್ಟರ ಮಟ್ಟಿಗೆ ನೆಂದರೆ ಸಾಕಾಗುತ್ತೆ. ಇಲ್ಲ ಅಂದರೆ ನಿಮ್ಮ ಹತ್ರ ನಾಟಿ ಬೇಳೆ ಏನಾದ್ರು ಇದ್ದರೆ ರಾತ್ರಿನೇ ನೆನೆಸ್ಕೊಂಡ್ರೆ ಒಳ್ಳೆಯದು. ಇದನ್ನೇನು ಮಾಡೋದು ನೋಡೋಣ ಬನ್ನಿ. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆ ಮಿಕ್ಸಿ ಜಾರ್ಗೆ ನಾವು ನೆನೆಸಿಟ್ಕೊಂಡಿರೋ ಕಡಲೆಬೇಳೆನ ಹಾಕ್ಕೊಬೇಕು. ನಾವು ಈ ಕಡಲೆಬೇಳೆನ ಹಾಕ್ಕೊಂಡು ತರಿತರಿಯಾಗಿ, ಅಂದರೆ ತೀರಾ ಸಣ್ಣಗಾಗಬಾರ್ದು, ನಾವು ನೀರು ಹಾಕೊಳ್ದೇ ಅದೇ ಥರ ರುಬ್ಕೊಂಬರ್ಬೇಕು. ನೋಡಿ, ಇದನ್ನು ನಾನು ತರಿ ತರಿಯಾಗಿ ರುಬ್ಕೊಂಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ರುಬ್ಕೊಂಬರ್ಬೇಕು. ಒಂದೊಂದು ಕಡಲೆಬೇಳೆ ಆಗ ಹಾಗೇನೇ ಇದ್ದರೆ ತಿನ್ನೋಕೆ ಕೂಡ ಚೆನ್ನಾಗಿರುತ್ತೆ. ನಾನು ಎಲ್ಲದನ್ನು ಅದೇ ಥರ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ. ನಾವು ಮಿಕ್ಸಿ ಮಾಡ್ಕೊಂಬಂದ್ವಲ್ಲ, ಅದೊಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ನೋಡಿ, ಇದೇ ಥರನೇ ಮಿಕ್ಕಿದೆಲ್ಲದನ್ನು ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಅದೇ ಮಿಕ್ಸಿ ಜಾರ್ಗೆ ಇನ್ನು ಸ್ವಲ್ಪ ಕಡಲೆಬೇಳೆ ಇದ್ದಿದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟ್ರಿಪ್ ನಾವು ರುಬ್ಕೊಳ್ತೀವಲ್ಲ, ಆವಾಗ ಉಳಿದಿರೋ ಕಡಲೆಬೇಳೆನ ಹಾಕ್ಕೊಂಡು ಇದಕ್ಕೇ ನಾವು ಮಸಾಲಾನ ಹಾಕ್ಕೊಬೇಕು. ನೋಡಿ, ಇವಾಗ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಖಾರ ಕಡಿಮೆ ಬೇಕಂದರೆ ಮೆಣಸಿನ್ಕಾಯಿನ ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ಇದಕ್ಕೇ ಶುಂಠಿನೂ ಹಾಕ್ಕೋಬೇಕು. ಹಾಗೆಯೇ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಕಮ್ಮಿ ಹಾಕಿದ್ರೆ ಬೆಳ್ಳುಳ್ಳಿ ಜಾಸ್ತಿ ಇರಬೇಕು. ನಾನು ರುಬ್ಬಕ್ಕೇ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಅದೇ ಥರ ಹಾಕ್ಕೊಳ್ತೀನಿ ಅಂದರೆ ಪುಡಿ ಉಪ್ಪು ಕೂಡ ಹಾಕ್ಕೊಬೋದು. ಇದಕ್ಕೇ ಒಂದು ಪೀಸ್ ಚಕ್ಕೆ ಇದ್ದರೆ ಚಕ್ಕೆ ಹಾಕ್ಕೊಂಡು ಕೂಡ ಮಿಕ್ಸ್ ಮಾಡ್ಕೊಬೋದು. ಇದನ್ನು ಸಣ್ಣದಾಗಿ ರುಬ್ಕೊಂಬರೋಣ, ನೀರನ್ನು ಹಾಕಬಾರ್ದು, ಹಾಗೇ ರುಬ್ಕೊಬೇಕು. ನೋಡಿ, ಇದನ್ನು ಕೂಡ ತರಿತರಿಯಾಗಿ ರುಬ್ಕೊಂಬಂದಿದ್ದೀವಲ್ವ, ಇದನ್ನು ಅದೇ ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ, ಮೊದಲೆಲ್ಲ ರುಬ್ಬಿಟ್ಕೊಂಡಿದ್ವಲ್ಲ, ಆ ಬೌಲ್ಗಳಿಗೆ ಸೇರಿಸ್ಕೊಬೇಕು. ನೋಡಿ, ಎಲ್ಲ ಮಸಾಲನೂ ಹಾಕ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಮಸಾಲ ಏನು ಹಾಕೋದಂತ ನೋಡೋಣ. ನೋಡಿ, ಇವಾಗ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾನೆಲ್ಲ 5 ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಬೇಕು, ಸ್ವಲ್ಪ ಪುದೀನ. ನಾನಿಲ್ಲಿ 1.5 ಇಡಿ ಆಗುವಷ್ಟು ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪುಗಳು ಜಾಸ್ತಿ ಇದ್ದಷ್ಟು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹಾಕ್ಕೊಂಡು ನೀಟಾಗಿ ನಾವು ಕಲಿಸ್ಕೊಬೇಕು. ಮಸಾಲ ನೀಟಾಗಿ ಹಿಡಿಬೇಕು. ಈ Sabsige soppu, ಪುದೀನ ಎಲ್ಲ ಹಾಕಿದ್ವಲ್ವ, ಮತ್ತು ನಾವು ರುಬ್ಬಿರೋ ಹಸಿಮೆಣಸಿನ್ಕಾಯಿ ಮಸಾಲ ಕೂಡ ಹಾಕಿದ್ದೀವಿ. ಕಡಲೆಬೇಳೆಗೆ ಚೆನ್ನಾಗಿ ಹಿಡಿಬೇಕು, ಆ ಥರ ನಾವು ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ಕಲಿಸ್ಕೊಬೇಕು, ಎಲ್ಲದಕ್ಕೂ ಚೆನ್ನಾಗಿ ಹಿಡಿಬೇಕು, ಆ ಥರ ಕಲಿಸ್ಕೊಬೇಕು. ಕಲಸಿದ್ಮೇಲೆ ನಿಮಗೆ ವಡೆ ಶೇಪ್ ಬರಬೇಕಿದು. ತೀರಾ ಸೊಪ್ಪನ್ನು ಜಾಸ್ತಿ ಹಾಕೋಬಿಡಿ, ಅವಾಗ ನೀಟಾಗಿ ಶೇಪ್ ಬಿಡಲ್ಲ.
ನೋಡಿ, ನಾವೆಲ್ಲವುದನ್ನು ಈ ಥರ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಎಣ್ಣೆನ ಬಿಸಿ ಮಾಡ್ಕೊಂಡಿದ್ದೀನಿ. ನೀವು ಮಾಡಿ ಮಾಡಿ ಹಾಗೆ ಕೂಡ ಹಾಕೊಬೋದು, ಇಲ್ಲ ಅಂದರೆ ಬಾಳೆದೆಲೆಯಲ್ಲಿ ಮಾಡಿ ಇಟ್ಕೊಬೋದು. ಕೆಲವೊಬ್ರು ಬಟ್ಟೆಲಿ ಕೂಡ ತಟ್ಟಿ ಇಟ್ಕೊತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ನೋಡಿ, ನಾನು ಅವಾಗವಾಗಲೇ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಪ್ರತಿಭಂಗೆ ತುಂಬಾ ಇಷ್ಟ. ನೋಡಿ, ಈ ಥರ ಹಾಕ್ಕೊಬೇಕು. ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹಾಕ್ಕೊಬೇಕು. ಯುಗಾದಿ ಹಬ್ಬದಲ್ಲೂ ಮಾಡ್ತೀವಿ, ತುಂಬಾ ರುಚಿಯಾಗಿರುತ್ತೆ. ದಿಢೀರಾಗಿ ಕೂಡ ಆಗುತ್ತೆ. ಒಂದೆರಡು ಅವರ್ ನೆನೆಸ್ಕೊಂಡ್ರೆ ಸಾಕು. ಮಾಡ್ತಾ ಮಾಡ್ತಾನೆ ಅರ್ಧ ಖಾಲಿ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಈ ಕಲರ್ ಬಂದಮೇಲೆ ಈ ಸೈಡ್ ತಿರುಗಿಸ್ಕೊಂಡು ಬೇಯಿಸ್ಕೊಬೇಕು. ನೋಡೋಕೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ.
ನೋಡಿ, ಇವಾಗ ಇದು ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಇವಾಗ ತಕ್ಕೊಳ್ಳೋಣ. ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬಂದ ನಂತರನೇ ನಾವು ತಕ್ಕೋಬೇಕು. ನೋಡೋಕೆ ಎಷ್ಟು ಚೆನ್ನಾಗಿದೆ ಅಂದರೆ ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು Sabsige soppu ಹೆಲ್ತ್ಗೆ ತುಂಬ ಒಳ್ಳೆಯದಲ್ವ ಆಶಾ?
ಹೌದು, ನೋಡಿ, ಈ ಥರ ಕಲರ್ ಬಂದಮೇಲೆ ತಕ್ಕೊಬೇಕು. ನೋಡಿ, ಒಂದು ಪ್ಲೇಟ್ ತಗೊಂಡು ರೆಡಿಯಾಗಿರೋ ಕಡಲೆಬೇಳೆ ವಡೆನ ಇಟ್ಕೊಳ್ತಾ ಇದ್ದೀನಿ.
ಕಡಲೆಬೇಳೆ ಸಬ್ಬಸಿಗೆ ಸೊಪ್ಪಿನ ವಡೆ ಅಲ್ಲ ಆಶಾ ಇದು?
ಹೌದು.
ನಿಮ್ಮ ಸೈಡ್ ಜಾಸ್ತಿ ಅಲ್ವಾ ಇದು ಮಾಡೋದು?
ಹೌದು, ಹಾಸನ ಸೈಡು ತುಂಬ ಜಾಸ್ತಿ ಪ್ರತಿಭಾ. ಹಬ್ಬಗಳಲ್ಲಂತೂ ಕಂಪಲ್ಸರಿ ಮಾಡ್ಕೊಳ್ತೀವಿ.
ಹೌದು, ಅಷ್ಟು ಚೆನ್ನಾಗಿ ವಾಸನೆ ಬರ್ತಾ ಇದೆ ಅಂದರೆ ಎಲ್ಲದರಲ್ಲೂ.
ಪ್ರತಿಭಾನ್ ಫೇವ್ರೇಟ್ ಇದು.
ಹೌದು, ಎಲ್ಲದರಲ್ಲೂ ಜಾಸ್ತಿ ಇಷ್ಟಪಡುವಂಥ ವಡೆ ಇದು.
ಹೌದು. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಕೂಡ ಇದೆ, ಒಳಗಡೆ ಕೂಡ ನೀಟಾಗಿ ಬೆಂದಿದೆ. ಈಗ ಪ್ರತಿಭಾ ಟೇಸ್ಟ್ ಮಾಡ್ತಾಳೆ.
ಮೇನ್. ಹೌದು, ಇನ್ನೊಂದಂದರೆ ಇದಕ್ಕೆ ಕೆಚಪ್ಪು ಚಟ್ನಿ ಯಾವುದೂ ಬೇಕಾಗಿಲ್ಲ.
ಯಾವುದು ಬೇಕಾಗಿಲ್ಲ.
ತುಂಬ ಅಂದರೆ ತುಂಬ ಸಖತ್ತಾಗಿದೆ, ತುಂಬ ಚೆನ್ನಾಗಾಗಿದೆ. ಹೊರಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟು. ಮತ್ತು ಸಬ್ಬಸಿಗೆ ಸೊಪ್ಪಿನ ಫ್ಲೇವರ್ ಆಶಾ, ಅನ್ಸೋದೇ ಇಲ್ಲ ಸಬ್ಬಸಿಗೆ ಸೊಪ್ಪು ಇದೆ ಅಂತ.
ಹೌದು,
ಬಟ್ ಆ ಫ್ಲೇವರ್ಗೆ ಒಂದು 10-15 ತಿನ್ಕೋಬಹುದು, ಅಷ್ಟು ಒಳ್ಳೆ ಫ್ಲೇವರು.
ಹಾಂ ನಿಜ.
ಮತ್ತು ಈ ಕ್ರಂಚಿನೆಸ್ಸು ಕಡಲೆಬೇಳೆ ಸಿಗ್ತಾ ಇದೆ, ಈರುಳ್ಳಿ ಸಿಗ್ತಾ ಇದೆ. ತುಂಬ ಅಂದರೆ ತುಂಬ ಸಖತ್ತಾಗಿದೆ. ನೀವು ಇದನ್ನು ಒಂದು ಸರ್ತಿ ಮಾಡ್ಕೊಂಡು ತಿನ್ನಿ, ವಾರದಲ್ಲಿ 2 ಸರ್ತಿ ಮಾಡ್ಕೊಂಡು ತಿಂತೀರಾ, ಅಷ್ಟು ಒಳ್ಳೆ ರೆಸಿಪಿ ಇದೆ. ಹಾಗೂ ಇದನ್ನು ನೀವು ಅನ್ನ ಸಾಂಬಾರು ಜೊತೆ ನೆಂಚ್ಕೊಂಡು ತಿಂದರೆ ಅಷ್ಟು ಒಳ್ಳೆ ರೆಸಿಪಿ ಇದು, ಅಷ್ಟು ಒಳ್ಳೆ ಕಾಂಬಿನೇಷನ್ ಇದು. ಸೊ ಇದೇ ಥರ ಒಂದು ಸರ್ತಿ ನೀವು ಮಾಡಿ ನೋಡಿ, ನಿಮ್ಮದು ಈ ರೆಸಿಪಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Wishful aduge ಮನೆಗೆ.
Thank you.
Thank you.